ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ Sahamata Kalike ಚಾನಲ್ಗೆ ಸ್ವಾಗತ. ಸೊ ಅಲ್ಪಸಂಖ್ಯಾತರ ನಿರ್ದೇಶನಾಲಯದ ಕಡೆಯಿಂದ ಪ್ರಮುಖವಾದ ಮಾಹಿತಿ ಪ್ರಕಟಣೆ ಆಗಿರ್ತಕ್ಕಂಥದ್ದು. ಸೊ ಯಾರೆಲ್ಲ ವಸತಿ ಶಾಲೆಗಳಿಗೆ ಅಂದರೆ ಮೈನಾರಿಟಿ ಸ್ಕೂಲ್ ವಸತಿ ಶಾಲೆಗಳಿಗೆ ಯಾರೆಲ್ಲ ಅಪ್ಲಿಕೇಶನ್ ಹಾಕಿ ಆರನೇ ತರಗತಿ ಎಕ್ಸಾಮನ್ನು ಬರೆದಿರ್ತಿರಲ್ಲ, ಸೊ ಅವರಿಗೆಲ್ಲ ಒಂದು ಮೆಸೇಜ್ ಎರಡು ದಿನದ ಹಿಂದೆ ಏನಾಗಿದೆ, ಮೆಸೇಜ್ ಕೂಡ ಬಂದಿದೆ. ಏನಪ್ಪ ಮೆಸೇಜ್ ಅಂದರೆ ಅದು, ಸೊ ಪ್ರಿಯ ಅರ್ಜಿದಾರರೇ, ನಿಮ್ಮ ಅರ್ಜಿ ಸಂಖ್ಯೆ ಕೂಡ ಕೊಟ್ಟಿದ್ದಾರೆ ಇಲ್ಲಿ. ಸೊ ಅದರ ಜೊತೆಗೆ ಸೊ ಏನು ಮಾಡ್ಬೇಕಂತಿಲ್ಲ, ಪ್ರಮುಖವಾಗಿ ನೀವು ನೋಡೋದಾದರೆ ಶಾಲಾ ಆದ್ಯತೆಗೆ ಆಯ್ಕೆಗಾಗಿ ನಮೂದನ್ನು ಈಗ ಸಕ್ರಿಯಗೊಳಿಸಲಾಗಿದೆ. ನೀವೇನು ಮಾಡ್ಬೇಕಂತ, ಸೊ ಶಾಲೆಯ ಆದ್ಯತೆ ಕೊಡ್ತಾ ಬರ್ಬೇಕು ನೀವು ಇಲ್ಲಿ. ದಯವಿಟ್ಟು ಶಾಲಾ ಆದ್ಯತೆಯ ಆಯ್ಕೆ ನಮೂದಿಗೆ ಈ ಕೆಳಗಿನ ಲಿಂಕನ್ನು ಬಳಸಬೇಕು. ಇಲ್ಲಿ ಕೊಟ್ಟಿರ್ತಾರೆ ನೋಡ್ರಿ, ಈ ಲಿಂಕ್ ಮುಖಾಂತರ ನೀವೇನು ಮಾಡಬೇಕು, ಸೊ ಇದನ್ನು ಓಪನ್ ಮಾಡಿಬಿಟ್ರೆ ಏನಾಗುತ್ತೆ, ಇಲ್ಲಿ S A T S A T I D ಮತ್ತು ಅದರ ಜೊತೆಗೆ ಸೊ ಈ ನಂಬರ್ ಅಂದರೆ ಇದು ಕೋಡ್ ಕೋಡ್ ಅಂತಲೂ ಕೂಡ ಕೇಳುತ್ತದೆ. ನಾ ಒಂದೊಂದಾಗಿ ಇಲ್ಲಿ ಮುಂದೆ ಎಕ್ಸ್ಪ್ಲೇನ್ ಮಾಡೋ ಪ್ರಯತ್ನ ಮಾಡ್ತಾ ಬರ್ತೀನಿ. ಸೊ ಇದ್ರ ಜೊತೆಗೆ ಏನಿದೆಪ್ಪ ಅಂದ್ರೆ, ಸೊ ಇದು ಯಾವ ಥರ ಹಾಕ್ಬೇಕು ಅನ್ನೋದ್ರ ಕುರಿತು ನಾವು ಇಲ್ಲಿ ಹೇಳ್ತಾ ಹೋಗ್ತೀನಿ. ಇಲ್ಲಿ ನೀವು ಅಪ್ಲಿಕೇಶನ್ ಏನು ಹಾಕಿರ್ತಿರಲ್ಲ, ಅದ್ರ ಜೊತೆಗೆ S A T S I D ಅಂತ ಇರುತ್ತಲ್ಲ, S A T S I D ಅದ್ರ ಜೊತೆಗೆ ಸೊ ಇಲ್ಲಿ ಕೊಟ್ಟಿರ್ತಕ್ಕಂಥ ಕೋಡನ್ನು ಬಳಸ್ಕೊಂಡು ನೀವೇನು ಮಾಡಬೇಕು, ಲಾಗಿನ್ ಆಗಬೇಕು. ಸೊ ಈ ಮೇಲೆ ಏನು ಮಾಡಬೇಕು, S A T S I D ಹಾಕಬೇಕು. ಅದ್ರ ಜೊತೆಗೆ ಸೊ ಈ ನಂಬರ್ ಅಂದರೆ ನಿಮಗೆ ಮೆಸೇಜ್ ಬಂದಿರತಕ್ಕಂಥ ಕೋಡ್ ಕೂಡ ಎಂಟ್ರಿ ಮಾಡಬೇಕು. ಅಂದಾಗ ಮಾತ್ರ ನಿಮಗೆ ಸ್ಕೂಲ್ ಆದ್ಯತೆ ಬರುತ್ತೆ. ಇಲ್ಲಾಂದ್ರೆ ಏನಾಗುತ್ತೆ, ಫೇಲ್ ಆಗುತ್ತೆ ಫೇಲ್ ಆಗುತ್ತೆ ಅಂತ ಹೇಳ್ತಾ ಇದ್ರು ಭಾಳಷ್ಟು ಪಾಲಕರು. ಸೊ ಇದನ್ನು ಒಂದೊಂದಾಗಿ ನಾವು ಏನು ಏನು ಮಾಡೋಣ, ಮುಂದಿನ ಇದರಲ್ಲಿ ನೋಡ್ತಾ ಹೋಗೋಣ. ಸೊ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ಸೊ ಮತ್ತೇನಾದರೂ ನಿಮ್ಗೆ ಕನ್ಫ್ಯೂಷನ್ ಇದ್ದರೆ ಸೊ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸೊ ಬನ್ನಿ ಹಾಗಾದರೆ ಒಂದೊಂದಾಗಿ ನೋಡ್ತಾ ಹೋಗೋಣ. ಇಲ್ಲಿ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಅಂತ ಸರ್ಚ್ ಮಾಡಿದ ಮೇಲೆ ಸೊ ಕೆಳಗೆ ಆಲ್ರೆಡಿ ಬಂದಿರ್ತದೆ ನಿಮಗೆ. ಸೊ ಇಲ್ಲಿ ಏನು ಬಂದಿರ್ತದೆ ನೋಡ್ರಿ ಇಲ್ಲಿ. ಸೊ ಆರನೇ ತರಗತಿ ಇಲ್ಲಿ ಕೊಟ್ಟಿದ್ದಾರೆ, ಈ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಬೇಕು ನೀವು ಇಲ್ಲಿ. ಸೊ ಆರನೇ ತರಗತಿ ಪ್ರವೇಶಕ್ಕಾಗಿ ಶಾಲಾ ಆದ್ಯತೆಗೆ ಇಲ್ಲಿ ಏನು ಕೊಟ್ಟಿದ್ದಾರಲ್ಲ ಇದ್ರ ಮೇಲೆ ಕ್ಲಿಕ್ ಮಾಡ್ತಾ ಬರ್ಬೇಕು ನೀವು ಇಲ್ಲಿ. ಸೊ ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿ, ಕ್ಲಿಕ್ ಮಾಡಿದ ನಂತರ ಸೊ ಇಲ್ಲಿ ಓಪನ್ ಆಗ್ತದೆ. ಏನು ಓಪನ್ ಆಗ್ತದೆ ನೋಡ್ರಿ ಇಲ್ಲಿ, S A T S SAT ಸಂಖ್ಯೆ ಅದರ ಜೊತೆಗೆ ಕೋಡನ್ನು ಕೂಡ ನೀವು ಬಳಸ್ಕೊಂಡು ಓಪನ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಆ ನಂತರ ಸೊ ಇಲ್ಲಿ ಫಸ್ಟ್ ಏನು ಹಾಕ್ಬೇಕು, S A T S I D ಸಂಖ್ಯೆ I D ಸಂಖ್ಯೆ ಹಾಕಬೇಕು. ಅದ್ರ ಜೊತೆಗೆ ಅಲ್ಲಿ ಮೆಸೇಜಲ್ಲಿ ಬಂದಿರತಕ್ಕಂಥ ಕೋಡ್ ಕೂಡ ಎಂಟ್ರಿ ಮಾಡಿ, ಆ ನಂತರ ಲಾಗಿನ್ ಮೇಲೆ ಕ್ಲಿಕ್ ಮಾಡಿ. ಸೊ ಅಂದಾಗ ಮಾತ್ರ ಅದು ನೀಟಾಗಿ ಓಪನ್ ಆಗುತ್ತೆ, ಇಲ್ಲಾಂದರೆ ಫೇಲ್ ಅಂತ ಬರ್ತದೆ. ಸೊ ಹೀಗಾಗಿ ನೀವೇನು ಮಾಡಬೇಕು, ಈ ಮೂರನ್ನು ಸರಿಯಾಗಿ ಪಾಲಿಸ್ಬಿಟ್ಟು ಹಾಕ್ತಾ ಬನ್ನಿ. ಸೊ ಖಂಡಿತ ನಿಮ್ಗೆ ಓಪನ್ ಆಗುತ್ತೆ. ಸೊ ಇಷ್ಟಾದರೂ ನಿಮ್ಗೆ ಏನಾದರೂ ಓಪನ್ ಆಗಿಲ್ಲ ಅಂದರೆ ನೀವೇನು ಮಾಡೋಕಪ್ಪ ಅಂದರೆ ಇಲ್ಲಿ ವೆಬ್ಸೈಟಲ್ಲಿ ಕೆಳಗೆ ಹೋಗ್ರಿ. ಕೆಳಗೆ ಹೋದ ತಕ್ಷಣ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಈ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಈ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಂಬಿಟ್ಟು ಸೊ ಇದನ್ನು ಓಪನ್ ಮಾಡ್ಕೊಳ್ಳಿ. ಸೊ ಇದು ಓಪನ್ ಆಗ್ತದೆ. ಇಲ್ಲಿ ಈ ಪಿ ಡಿ ಎಫನ್ನು ಓಪನ್ ಮಾಡ್ಕೊಳ್ಳಿ. ಸೊ ನೋಡಿ ಓಪನ್ ಆಗ್ತಾ ಇದೆ ಇಲ್ಲಿ. ಸೊ ಓಪನ್ ಆದ ನಂತರ ಇಲ್ಲಿ ಕೊಟ್ಟಿರ್ತಾರೆ ಸಂಪೂರ್ಣವಾಗಿ ಮಾಹಿತಿಯನ್ನು ಕೂಡ ಕೊಟ್ಟಿರ್ತಾರೆ ನಿಮಗೆ. ಇಲ್ಲೇ ನೀವು ಸ್ಕ್ರೋಲ್ ಮಾಡ್ತಾ ಬನ್ನಿ. ಸೊ ಇಲ್ಲಿ ಏನು ಕೊಟ್ಟಿದ್ದಾರೆ ನಿಮ್ಗೆ ನಿನ್ನೆ ದಿನ ಆಲ್ರೆಡಿ ಹೇಳಿದ್ದೇನೆ. ಸೊ ಮತ್ತಷ್ಟು ಅಭ್ಯರ್ಥಿಗಳು ವಿದ್ಯಾರ್ಥಿಗಳು ಕೂಡ ಇಲ್ಲಿ ಏನು ಮಾಡ್ತಾ ಇದ್ದಾರೆ, ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದ್ರಿಂದ ಮತ್ತೆ ತಿಳಿಸ್ತಾ ಬಂದಿದ್ದೀನಿ. ಸೊ ಇಲ್ಲಿ ಇರ್ತಕ್ಕಂಥದ್ದು ಇಲ್ಲಿ ನಿಮ್ಮದು ಓನ್ ಡಿಸ್ಟಿಕ್ ಆಗಿರ್ತದೆ ಎಲ್ಲವೂ. ಸೊ ಈ ಕಡೆ ಇರ್ತಕ್ಕಂಥದ್ದು ಡಿಸ್ಟಿಕ್ಕು, ಈ ಡಿಸ್ಟಿಕ್ ಜೊತೆಗೆ ನಿಮ್ಮ ತಾಲೂಕು, ಅದ್ರ ಜೊತೆಗೆ ಸ್ಕೂಲ್ ನೇಮನ್ನು ಕೂಡ ಕೊಟ್ಟಿದ್ದಾರೆ. ಸೊ ಅದ್ರ ಜೊತೆಗೆ ಸೊ ಇಲ್ಲಿ ಎಚ್ ಎಮ್ ನೇಮ್ ಅವ್ರ ಹೆಸರು ಕೂಡ ಮತ್ತು ಅದ್ರ ಜೊತೆಗೆ ಎಚ್ ಎಮ್ ಕಾಂಟ್ಯಾಕ್ಟ್ ನಂಬರ್ ಕೂಡ ಕೊಟ್ಟಿದ್ದಾರೆ. ಪ್ರತಿಯೊಂದು ಶಾಲೆಯನ್ನು ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಈ ಕಾಂಟ್ಯಾಕ್ಟ್ ಕಾಂಟ್ಯಾಕ್ಟ್ ನಂಬರ್ ಕೂಡ ಏನು ಮಾಡಿದ್ದಾರೆ, ಕೊಟ್ಟಿದ್ದಾರೆ. ಸೊ ನೀವೇನು ಮಾಡಿರಿ, ಸೊ ನಿಮ್ದು ಯಾವ ಡಿಸ್ಟಿಕ್ ಆಗಿರ್ತದೆ, ಇಲ್ಲೇನಿದೆ ಅಲ್ಲ ಇವೆಲ್ಲ ಡಿಸ್ಟಿಕ್ಗಳಾಗಿರ್ತವೆ ಇವು. ಸೊ ಇವೆಲ್ಲ ಡಿಸ್ಟಿಕ್ ಆಗಿರ್ತವೆ. ಇವನ್ನೆಲ್ಲ ಏನು ಮಾಡಿರಿ ನೀವು ಒಂದೊಂದಾಗೆ ಸ್ಕ್ರೋಲ್ ಮಾಡ್ತಾ ಬನ್ನಿ. ಉದಾಹರಣೆಗೆ ಬಾಗಲಕೋಟೆ ಇದೆ, ಸೊ ಅದ್ರ ಜೊತೆಗೆ ಸೊ ಬಳ್ಳಾರಿ, ಸೊ ಅದ್ರ ಜೊತೆಗೆ ಬೆಂಗಳೂರು ರೂರಲ್ಲು. ಸೊ ಈ ಥರ ಪ್ರತಿಯೊಂದು ಜಿಲ್ಲೆ ಬಗ್ಗೆ ಕೊಟ್ಟಿದ್ದಾರೆ. ಸೊ ನಿಮ್ದು ಯಾವ ಜಿಲ್ಲೆಗೆ ಸಂಬಂಧಿಸಿರ್ತಾರಲ್ಲ ಆ ಜಿಲ್ಲೆ ಅಥವಾ ಆ ತಾಲೂಕಿಗೆ ಸಂಬಂಧಿಸಿದ ಸ್ಕೂಲ್ಗಳಿಗೆ ಏನು ಮಾಡಿರಿ ನೀವು ಸೊ ಕಾಂಟ್ಯಾಕ್ಟ್ ನಂಬರ್ಗೆ ಫೋನ್ ಮಾಡಿಬಿಟ್ಟು ಕೇಳ್ಬೋದು, ಅಥವಾ ನಿಮ್ಗೆ ಹತ್ತಿರದಲ್ಲಿದ್ದರೆ ಅಲ್ಲಿ ಹೋಗಿಬಿಟ್ಟು ನೀವು ಭೇಟಿಯಾಗಿಬಿಟ್ಟು ಮಾಹಿತಿಯನ್ನು ಪಡಿತಾ ಬರ್ಬೋದು ನೀವು ಇಲ್ಲಿ. ಸೊ ಅಲ್ಲೇ ನಿನ್ನೆ ದಿನ ಆಲ್ರೆಡಿ ಇದ್ರ ಬಗ್ಗೆ ಕೂಡ ಡೀಟೇಲಾಗಿ ನೋಡ್ತಾ ಬಂದಿದ್ದು. ಇಲ್ಲಿ ನೋಡಿ, ಇಲ್ಲಿ ಒಟ್ಟು ಎರಡುನೂರ ಐವತ್ತು ಸ್ಕೂಲ್ಗಳ ಬಗ್ಗೆ ಕೂಡ ಏನು ಮಾಡಿದ್ದಾರೆ ಇಲ್ಲಿ ಮಾಹಿತಿಯನ್ನು ಕೊಡ್ತಾ ಬಂದಿದ್ದಾರೆ. ನಾವು ಡಿಸ್ಕ್ರಿಪ್ಷನ್ ಲಿಂಕ್ ಕೂಡ ಹಾಕಿರ್ತೀನಿ, ಈ ಲಿಂಕ್ ಮೇಲೆ ಹೋಗ್ಬಿಟ್ಟು ಕ್ಲಿಕ್ ಮಾಡಿ ನೀವು ಮಾಹಿತಿಯನ್ನು ಪಡಿತಾ ಬರ್ಬೋದು. ಸೊ ಅಥವಾ ನೇರವಾಗಿ ನೀವು ಭೇಟಿ ಆಗ್ರಿ, ಇಲ್ಲಾಂದರೆ ಈ ನಂಬರ್ ಕೊಟ್ಟಿರ್ತಕ್ಕಂಥ ನಂಬರ್ಗೆ ಫೋನ್ ಮಾಡಿಬಿಟ್ಟು ಸೊ ಏನು ಮಾಡಿ ಈ ಥರ ಇಲ್ಲೆಲ್ಲ ನಂಬರ್ಸ್ ಇದ್ದಾವೆ, ಯಾವ ಸ್ಕೂಲ್ ನಿಮ್ದು ಅದಕ್ಕೆ ಸಂಬಂಧಿಸಿದ ಸ್ಕೂಲಿಗೆ ಭೇಟಿ ಆಗಿಬಿಟ್ಟು ಮುಖಾಂತರ ನೀವು ಮಾಹಿತಿ ಪಡೆದು ನಿಮ್ಮ ಸಮಸ್ಯೆಯನ್ನು ಬಗೆಹರಿಸ್ಕೊಳ್ತಾ ಬರ್ಬೋದು ಇಲ್ಲಿ. ಈ ಮಾಹಿತಿ ನಿಮಗೆ ತುಂಬ ಇಷ್ಟ ಆಗಿದೆ ಅಂತ ಭಾವಿಸ್ಕೊಳ್ತೀನಿ. ಸೊ ಮತ್ತೇನಾದರೂ ಮಾಹಿತಿ ಬೇಕಾಗಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸೊ ಮತ್ತು ಯಾರಾದರೂ ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು, ನಮಸ್ಕಾರ.